ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinuta Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬನ್ನಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಒಂದು ವರ್ಷದ ಭವಿಷ್ಯ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರ ಬಗ್ಗೆ. ಮೃಗಶಿರ ನಕ್ಷತ್ರ ಅಂತ ಹೇಳಿದಾಗ ನಮಗೆ ಎರಡು ಚನ ಚರಣಗಳು ಪ್ರಥಮವಾಗಿ ವೃಷ ವೃಷಭ ರಾಶಿಯಲ್ಲಿ ನಾವು ಕಾಣಬಹುದು, ಮತ್ತೆ ಇನ್ನು ಎರಡು ಚರಣಗಳು ನಾವು ಮಿಥುನ ರಾಶಿಯಲ್ಲಿ ಕಾಣಬಹುದು. ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಅಕ್ಷರಗಳನ್ನ ನಾನು ಹೇಳುವಂಥದ್ದು ಆದರೆ ವಿ ಅನ್ನೋ ಅಕ್ಷರದಲ್ಲಿ ಇಟ್ಟಿರಬಹುದು. ಆ ಒಂದು ಅಕ್ಷರಗಳು ಸಹ ಮೃಗಶಿರ ವೃಷಭ ರಾಶಿ ಅಂತ ಬರುತ್ತೆ. ಆದರೆ ಇಲ್ಲಿ ಮಿಥುನ ರಾಶಿಗೆ ಬಂದಾಗ ಕ ಅನ್ನೋ ಅಕ್ಷರದಲ್ಲಿ ಬರುತ್ತೆ ಮೃಗಶಿರ ನಕ್ಷತ್ರ. ಯಾಕಂದ್ರೆ ಮೃಗಶಿರ ಅಂತ ಹೇಳಿದಾಗನೇ ಆ ಸ್ಪ್ಲಿಟ್ ಇರೋದ್ರಿಂದ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ, ವಿ ಅಕ್ಷರ ಇಡಬೇಕಾ ನಾನು ಕೆ ಅಂತ ಅಕ್ಷರದಲ್ಲಿ ಇಡಬೇಕಾ ಅಂತ ಹೇಳಿ. ಹೊಸದಾಗಿ ಹುಟ್ಟಿರೋಂತಹ ಮಕ್ಕಳಿಗೆ ವಿಚಾರವಾಗಿ ತುಂಬಾ ಜನ ಕನ್ಸಲ್ಟೇಷನ್ಸ್ ತಗೊಂತಾ ಇದ್ದೀರಾ, thank you so much. ಯಾಕೆಂದ್ರೆ ಆ ನೇಮ್, ನಾವು ಹೆಸರನ್ನ ನಾವು ಚೂಸ್ ಮಾಡಿ ಇಡ್ತೀವಲ್ಲ, ಅದು ತುಂಬಾನೇ ಪ್ರಮುಖವಾಗಿರುವಂತಹ ಒಂದು ಇಂಪಾರ್ಟೆನ್ಸ್ನ ಹೊಂದುತ್ತೆ. ನೀವು ಏನ್ ಬೇಕಾದ್ರೂ ಇದು ಮಾಡ್ಬೋದು, ರಾಶಿ ನಕ್ಷತ್ರಗಳಲ್ಲಿ ಯಾವುದೋ ಒಂದು ಗ್ರಹಗಳಿಗೆ ಏನೋ ಒಂದು ಪರಿಹಾರಗಳನ್ನ ಮಾಡಬಹುದು, ಬಿಟ್ರೆ ಹೆಸರನ್ನ ನೀವು ಕೂಗುವಾಗ ಬರುವಂತಹ ನೆಗೆಟಿವ್ ವೈಬ್ರೇಷನ್ಸ್ನ ಬೇರೆ ಯಾವ ಒಂದು ರಾಶಿ ನಕ್ಷತ್ರಗಳಲ್ಲೂ ಅಥವಾ ಯಾವುದೇ ಪರಿಹಾರಗಳಲ್ಲೂ ತುಂಬಾನೇ ಕಷ್ಟ ಆಗುತ್ತೆ ನೀವು ಪರಿಹಾರ ಮಾಡ್ಕೊಳ್ಳೋಕೆ. ಹಾಗಾಗಿ ಮೊದಲೇ ಹೆಸರು ಇಡುವಾಗ್ಲೇನೆ ಈ ಲೇ ನೀವು ನೇಮ್ ಪ್ರಕಾರ ಅಂದರೆ ಯಾವ ಒಂದು ಅಕ್ಷರ ಬರುತ್ತೆ, ಇವರ ಡೇಟ್ ಆಫ್ ಬರ್ತ್, ಟೈಮಿಂಗ್ಸು, ಹುಟ್ಟಿರುವಂತಹ ದಿನಗಳ ಪ್ರಕಾರವಾಗಿ ಯಾವ ಒಂದು ಅಕ್ಷರ ಬರುತ್ತೆ, ನ್ಯೂಮರಾಲಜಿಕಲಿ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿಯೂ ಸಹ ಯಾವ ಅಕ್ಷರ ಬರುತ್ತೆ, ಇವೆಲ್ಲ ನಾವು ಕೂಡಿ ನಾವು ಹೆಸರುಗಳನ್ನ ಸೂಚನೆ ಮಾಡುವಂಥದ್ದು. ತುಂಬ ಜನ ಕೇಳಿ ಈಗ ಆಲ್ರೆಡಿ ಹೆಸರುಗಳನ್ನ ಇಡ್ತಾ ಇದ್ದೀರಾ, thank you so much. ನೀವೆಲ್ಲ ಯಾರ್ಯಾರು ಈ ಕಾರ್ಯಕ್ರಮ ಮೃಗಶಿರ ನಕ್ಷತ್ರದ ನೋಡ್ತಾ ಇದ್ದೀರಾ ಖಂಡಿತ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ first half of the year ತುಂಬ ಚೆನ್ನಾಗಿದೆ, ಸೂಪರ್ ಇದೆ. ಎಷ್ಟು ಹೇಳ್ತಾರಲ್ಲ, ನಾನು ಮುಟ್ಟಿದೆಲ್ಲ ಚಿನ್ನ ಆಗುತ್ತೆ ಅನ್ನೋ ರೀತಿಯಲ್ಲಿ ನಾನು ಇಲ್ಲಿ ಯಾವುದೇ ವಿಂಗಡಣೆ ಬೇಡ. ಏನೋ ವೃಷಭ ರಾಶಿಯಲ್ಲಿರುವಂಥ ಮೃಗಶಿರ ನಕ್ಷತ್ರನ ಮೇಡಮ್ ಮಿಥುನ ರಾಶಿ ಬರುತ್ತಾ ಅಂತ ಹೇಳಿ ಇಬ್ಬರು ಸಹ ನೋಡಬಹುದು ನೀವು. ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ಗೊತ್ತಿಲ್ಲ ಯಾವ ನಕ್ಷತ್ರ, ಬಟ್ ನಾನು ವೃಷಭ ರಾಶಿಯಲ್ಲಿ ಹುಟ್ಟಿರೋಂಥವ್ರು ಖಂಡಿತ ನೋಡ್ಬೋದು. ಮಿಥುನ ರಾಶಿಯವರು ಸಹ ಇದನ್ನ ಅಪ್ಲಿಕಬಲ್ ಮಾಡ್ಕೋಬಹುದು. ಬಟ್ ಪರಿಹಾರಗಳನ್ನ ತಿಳಿಸ್ಕೊಡುವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಸೊ ಮೇಯ್ನ್ ಆಗಿ ಅಧಿಪತ್ಯ ಕುಜನೇ ಬರುತ್ತೆ, ಯಾವುದೇ ಆಗಿದ್ರು ಕುಜನೇ ಬರುತ್ತೆ. ನಾನು ಪ್ರೀವಿಯಸ್ ಕಾರ್ಯಕ್ರಮದಲ್ಲೂ ತಿಳಿಸ್ಕೊಟ್ಟಿದ್ದೆ, ಯಾವ ಒಂದು ರಾಶಿಯವ್ರ ಜೊತೆ ನಕ್ಷತ್ರದವ್ರ ಜೊತೆ ನಿಮ್ಮ ಒಂದು ಮದುವೆ ಜೀವನ ಇರಬಹುದು ಅಥವಾ ಬಿಸ್ನೆಸ್ ಪಾರ್ಟ್ನರ್ ಆಗಿ ಚೂಸ್ ಮಾಡ್ಕೊಳ್ಳೋಂಥದ್ದಿರ್ಬೋದು. ಯಾರನ್ನ ಚೂಸ್ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ, ಶ್ರೇಯಸ್ಸಾಗುತ್ತೆ, ಅಭಿವೃದ್ಧಿ ಆಗುತ್ತೆ, ಮತ್ತೆ ಸಕ್ಸಸ್ ಆಗುತ್ತೆ. ಎಷ್ಟೋ ಸಲ ಏನಾಗುತ್ತೆ ನೋಡಿ, ನೀವು ಮ್ಯಾರಿಟಲ್ ಲೈಫ್ ಇರಬಹುದು, ಎಷ್ಟೇ ಜಾತಕಗಳನ್ನ ನೀವು ಜೋ ಜೋಡಿಸಿ ತಾಳಿ ಕೂಟ ಇರಬಹುದು ಅಥವಾ ಗ್ರಹ ಕೂಟಗಳಿರ್ಬಹುದು, ಪ್ರತಿಯೊಂದು ನೀವು ಕೌಂಟ್ ಮಾಡಿ ಮದುವೆ ಆಗಿದ್ರು ಎಷ್ಟು ಲೈಫ್, ಎಷ್ಟು ಜಾತಕಗಳು, ಎಷ್ಟು ಜೀವನಗಳು ಡಿವೋರ್ಸ್ ಆಗಿಲ್ಲ ಹೇಳಿ ತುಂಬ ಆಗಿರುತ್ತೆ. ಯಾಕೆ ಆ ಥರ ಆಗಿರುತ್ತೆ? ಎಷ್ಟೋ ಸಲ ಆ ಒಂದು ರಾಶಿಗೂ ಮತ್ತು ಆ ಒಂದು ರಾಶಿಗೂ ಇರುವಂತಹ ಗ್ರಹಗಳ ಸಂಯೋಗ ತುಂಬಾನೇ ಡಿಫ್ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಮಿಬ್ಬರನ್ನು ಒಂದಾಗಿ ಇರ್ಲಿಕ್ಕೆ ಬಿಡಲ್ಲ. ಏನೇ ಇರ್ಬೋದು, ನಿಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಇರ್ಬೋದು, ಫ್ಯಾಮಿಲೀಸ್ದು ಪ್ರಾಬ್ಲಮ್ ಇರಬಹುದು, ಯಾವುದಾದ್ರೂ ಕೂಡ ಏನಾಗುತ್ತೆ, ಡಿಸ್ಟರ್ಬ್ ಆಗುತ್ತೆ, ಡಿಸ್ಟ್ರಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆಲ್ಲ ಯಾವ ರೀತಿ ಪರಿಹಾರಗಳು, ನಿಮ್ಮ ಜಾತಕಗಳನ್ನ ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿ ಈ ಒಂದು ಜಾತಕಕ್ಕೆ ಈ ಒಂದು ಜಾತಕ ಚೆನ್ನಾಗಿ ಬರುತ್ತಾ, ಮದುವೆ ಜೀವನಕ್ಕೆ ಮುಂದುವರಿಸಬಹುದಾ ಇಲ್ವಾ ಅಂತ ಚೆಕ್ ಮಾಡಿಸಿ. ಸಿ ಎಷ್ಟೋ ಜನ ನೀವು ಎಷ್ಟೋ ಖರ್ಚು ಮಾಡಿರ್ತೀರಾ, ಬಟ್ ಒಂದು ಸಣ್ಣ ಒಂದು ಚೆಕ್ ಮಾಡಿ ನೀವು ಮುಂದುವರಿಸೋದ್ರಿಂದ ಜೀವನ ಪೂರ್ತಿ ನಿಮ್ಗೊಂದು ಭರವಸೆ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ. ಮತ್ತು ಮೇಯ್ನಾಗಿ ಏನು ಆಗಲ್ಲಪ್ಪ, ಲೈಫ್ ಚೆನ್ನಾಗಿರುತ್ತೆ ಅನ್ನೋವಂಥದ್ದು ತಂದೆ ತಾಯಿಗೂ ಸಹ ಒಂದು ಒಳ್ಳೆ ಫೀಲಿಂಗ್ ಇರುತ್ತೆ. ಮದುವೆ ಮಾಡ್ಕೊಳ್ತಿರೋಂಥ ನಿಮಗೂ ಸಹ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಇರುತ್ತೆ. ಎಷ್ಟು ಜನ ಮಾಡ್ತೀರಾ ಆ ಥರ ಥರವಾಗಿ ಅರ್ಜೆಂಟು ಏನು ಮದುವೆ ಸಿಕ್ಬಿಟ್ಟೆ ಇನ್ನೇನು ಇವಾಗ ಹುಡುಗಿ ಪ್ರೊಫೈಲ್ ಬಂದ್ಬಿಡ್ತು ಮದುವೆ ಮಾಡ್ಬಿಡೋಣ ಅನ್ನೋಷ್ಟು. ಬಟ್ ಚೆಕ್ ಮಾಡಿಸಿ ಆಗ್ಬೋದು. ಸೆಕೆಂಡ್ ಒಪಿನಿಯನ್ ನೀವು ಎಷ್ಟೋ ಸಲ ಈಗ ಡಾಕ್ಟರ್ ವಿಚಾರವಾಗಿನೂ ಅಷ್ಟೇ, ಏನೋ ಒಂದು ಕಾಯಿಲೆ ಅಂತ ಹೇಳ್ತಾರೆ ಅಥವಾ ಏನೋ ಒಂದು ನಿಮಗೆ ಏಲ್ಮೆಂಟ್ಸ್ ಆಗಿದೆ, ಏನೋ ಒಂದು ನಿಮಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು ಕೂಡ ನೀವು ಎಲ್ಲಿ ಒಂದೆರಡು ಮೂರು ಕಡೆ ಚೆಕ್ ಮಾಡಿ ಮಾಡಿಸಲ್ವಾ? ಅದೇ ರೀತಿಯಲ್ಲೇ ಖಂಡಿತ ಚೆಕ್ ಮಾಡಿಸಿ ಮಾಡಿಸ್ಕೊಳ್ಳಿ. ಆವಾಗಲೇ ನಿಮಗೆ ಒಂದು ಪ್ರಾಪರ್ ಆಗಿರುವಂಥ ನಿರ್ಧಾರ ಬರುತ್ತೆ. ಇನ್ನೊಂದ್ಸಲ ತುಂಬ ಜನ ಹೇಳ್ತಾರೆ, ಮೇಡಮ್ ನಾವು ಚೆಕ್ ಮಾಡಿದಷ್ಟು ಅವರೊಂದು ರೀತಿ ಹೇಳ್ತಾರೆ, ಇವರೊಂದು ರೀತಿ ಹೇಳ್ತಾರೆ ಅಂತ ಹೇಳಿ ಹೇಳ್ಬೋದು. ಅವ್ರವ್ರ ಎಕ್ಸ್ಪೀರಿಯನ್ಸ್ ಪ್ರಕಾರವಾಗಿ ಅವ್ರು ನಿಮಗೆ ತಿಳಿಸ್ಬೋದು. ಬಟ್ ರೈಟ್ ಚೂಸ್ ನೀವು ಕೊನೆಗೂ ನೀವೇ ತಾನೇ ಮಾಡ್ತೀರಾ. ನೀವು ಎಲ್ಲೇ ಎಷ್ಟು ಚೆಕ್ ಮಾಡಿಸಿದ್ರು ಸಹ ರೈಟ್ ಒಂದು ಹೌದಪ್ಪ ಇದೇ ನಿರ್ಧಾರ ತಗೊಳ್ಳೋಣ ಅಂತ ಹೇಳಿ ನೀವು ತಗೊಂಡಾಗ ಏನಾಗುತ್ತೆ, ಲೈಫ್ ಯಾವಾಗಲೂ ಸಕ್ಸಸ್ ಆಗುತ್ತೆ. ಮೃಗಶಿರ ನಾನು ಎಷ್ಟೊಂದು ಪಾಯಿಂಟ್ಸ್ ತೊಗೊಂಡು ಬಂದಿದ್ದೀನಿ ನಿಮಗೆ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ. ಯಾಕಂದರೆ ಇದು ಒನ್ ಆಫ್ the nakshatra who are very committed. ಈ ನಕ್ಷತ್ರದವ್ರನ್ನ ನೋಡ್ಬೋದು ನೀವು, ನೀವೇ ಇರ್ಬೋದು, ಪ್ರೋಗ್ರಾಮ್ ನೋಡ್ತಿರೋಂಥವ್ರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ತುಂಬ ಕಮಿಟೆಡ್ ಆಗಿರೋಂಥ ನಕ್ಷತ್ರ ಇದು. ಎಷ್ಟೇ ಯಾರೇ ಏನೇ ಮಾಡಿ ಅಲ್ಲಾಡ್ಸೋಕ್ಕೆ ಆಗೋದಿಲ್ಲ ಅಂತ ಒಂದು ನಕ್ಷತ್ರ ಇದು. ಅಡಮೆಂಟ್ ಇನ್ ನೇಚರ್, ಹೌದು, ತುಂಬ ಏನಂತಾರೆ ಕೋಪ ಜಾಸ್ತಿ, ಮತ್ತು ಅಡಮೆಂಟ್, ಕೋಪ ಅನ್ನೋದಕ್ಕಿಂತನೂ ಮಾಡಲೇಬೇಕು ಅನ್ನೋಂಥ ಛಲ ಜಾಸ್ತಿ. ಛಲಕ್ಕೂ ಕೋಪಕ್ಕೂ ತುಂಬ ವ್ಯತ್ಯಾಸ ಬರುತ್ತೆ. ಆದರೆ ಮಾಡಲೇಬೇಕು ನಾನು, ಇದನ್ನು ನಡೆಸಲೇಬೇಕು ನಾನು ಅನ್ನೋಂಥ ಒಂದು ಛಲ ಹೆಚ್ಚಾಗಿರುತ್ತಲ್ವ, ಆ ಒಂದು ನೇಚರ್ ಜಾಸ್ತಿ. ವೃತ್ತಿಯಲ್ಲಿ ನಾವು ಕಾಣ್ಬಹುದು ಹೆಚ್ಚಾಗಿ ಸೋಲ್ಜರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, even civil contractors, engineers, construction field ಇರುವಂಥವ್ರು ಎಲ್ಲರೂ ಹೆಚ್ಚಾಗಿ ನಾವು ಮೃಗಶಿರ ನಕ್ಷತ್ರ ಕಾಣ್ತೀವಿ. ತುಂಬ ಚೆನ್ನಾಗಿರುತ್ತೆ. ಗಂಡು ಮಕ್ಕಳು ಹುಟ್ಟಿದ್ರು ಕೂಡ ಸೂಪರ್ಬ್ ಲೈಫ್, ಹೆಣ್ಮಕ್ಳು ಸಹ ಅಷ್ಟೇನು ಮೀಡಿಯಾ ಅಂತ ಒಂದು ಏನಷ್ಟು ಅಂತ ಒಂದು ಇಷ್ಟಪಡೋದಿಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಇದೇ ರೀತಿಯಲ್ಲಿ ಒಂದು ನಕ್ಷತ್ರ ಪ್ರೋಗ್ರಾಮ್ ತಿಳಿಸ್ಕೊಡ್ತಾ ಇದ್ದೆ. ತುಂಬ ಎಷ್ಟು ಕರೆಕ್ಟಾಗಿತ್ತು ಅಂದರೆ ಅವ್ರ ಲೈಫಲ್ಲಿ ಆ ರೀತಿ ಆಗ್ಬಿಟ್ಟಿತ್ತು. ಅವರು ಟ್ವೆಂಟಿ ಟ್ವೆಂಟಿ ಫೈವ್ ನೋಡ್ತಿದ್ರು ಇನ್ಫ್ಯಾಕ್ಟ್ ಈ ರೀತಿ ಆಗುತ್ತೆ ಅಂತ ಹೇಳಿದಾಗ ಅವರು ಟ್ವೆಂಟಿ ಫೋರ್ದು ಸಹ ಓಪನ್ ಮಾಡಿ ಒಂದ್ಸಲ ಚೆಕ್ ಮಾಡಿದ್ರಂತೆ, ಕರೆಕ್ಟಾಗಿ ಇತ್ತಾ ಇಲ್ವಾ ಅಂತ ಹೇಳಿ. ಅವ್ರ ಜೀವನದಲ್ಲಿ ಟೂ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಏನೇನೆಲ್ಲ ಆಗಿತ್ತು ನಾವು ಒಂದು ನಕ್ಷತ್ರ ಭವಿಷ್ಯದಲ್ಲಿ ತಿಳಿಸಿದ್ದೆ. ಅವರು ಟ್ವೆಂಟಿ ಟ್ವೆಂಟಿ ಫೈವ್ ನೋಡಿದಾಗ ನನಗೆ ವಾಪಸ್ ಮತ್ತೆ ಕರೆ ಮಾಡಿ ಹೇಳಿದ್ರು, ಮೇಡಮ್ ನಾನು ಟ್ವೆಂಟಿ ಟ್ವೆಂಟಿ ಫೈವ್ ಭವಿಷ್ಯ ನೋಡ್ತಾ ಇದ್ದೆ, ಆ್ಯಕ್ಚುಲಿ ನಕ್ಷತ್ರದ ಪ್ರಕಾರ ಯಾರೂ ಕೂಡ ಮಾಡಿಲ್ಲ, ನೀವೇ ಈ ಒಂದು ಕಾರ್ಯಕ್ರಮನ ನಡೆಸಿದ್ದು, ಬಟ್ ನಾನು ಟ್ವೆಂಟಿ ಟ್ವೆಂಟಿ ಫೋರ್ದು ಯಾವ ರೀತಿ ಇರುತ್ತೋ ಅಂತ ನಾನು ರೀವೆರಿಫೈ ಮಾಡೋಣ ಅಂತ ಚೆಕ್ ಮಾಡಿದೆ. ನನ್ನ ಲೈಫಲ್ಲಿ ಏನು ನಡೆದಿತ್ತೋ ನೀವು ಅದನ್ನೇ ಹೇಳಿದ್ರಿ, ನಾನು ಫಸ್ಟೇ ನೋಡಿಲ್ವಲ್ಲಪ್ಪ ಇದನ್ನ ಅಂತ ನಾನು ಅಂದ್ಕೊಂಡೆ ನಾನು ಅಂತ ಹೇಳಿ ತಿಳಿಸ್ತಾ ಇದ್ರು. ಎಷ್ಟು ಪರ್ಫೆಕ್ಟ್ ಆಗಿರುತ್ತೆ ನಿಮ್ಮ ನಕ್ಷತ್ರಗಳ ವಿಚಾರವಾಗಿ ಅಂತಂದ್ರೆ, ಬಟ್ ನೀವು ಅದನ್ನ ಕರೆಕ್ಟಾಗಿ ನೋಡ್ಕೋಬೇಕಷ್ಟೇ. ನಿಮ್ಮ ನಕ್ಷತ್ರ ಸರಿಯಾಗಿರೋ ನಕ್ಷತ್ರಕ್ಕೆ ಮ್ಯಾಚ್ ಆಗ್ತಿದೆಯಾ, ಕಾರ್ಯಕ್ರಮ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಈ ಒಂದು ನಕ್ಷತ್ರದವರು, ಮೃಗಶಿರ ನಕ್ಷತ್ರದವರು ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಈ ರೀತಿಯಾದ ಒಂದು ಸೂಪರ್ ಆಗುತ್ತೆ ಅಂತ ಎಷ್ಟು ಚೆನ್ನಾಗಿ ನಿಮ್ಗೆ ವರ್ಕ್ ಆಗುತ್ತೆ ಅಂದರೆ, ಇದರಲ್ಲಿ ತುಂಬಾ ರೆಡ್ ರಿಲೇಟೆಡ್ ಇದೆ, ಯಾಕೆಂದರೆ ಮಾರ್ಸ್ ಕನ್ ಸಂಬಂಧಪಟ್ಟಿರುವಂಥ, ಮತ್ತು ಕೆಲವೊಂದು ಕ್ರಿಸ್ಟಲ್ಸ್ ರಿಲೇಟೆಡ್ ಟು ಪೈರೇಟ್ಸ್ನ ಮಿಕ್ಸ್ ಮಾಡಿದ್ದೀನಿ. ಯಾಕೆಂದರೆ ಇದು ಪೈರೇಟ್ಸ್ನ ಮಿಕ್ಸ್ ಮಾಡಿದಾಗ ತುಂಬ ದೃಷ್ಟಿ ಜಾಸ್ತಿ ನಿಮಗೆ. ಮೃಗಶಿರ ನಕ್ಷತ್ರದವ್ರಿಗೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಎಲ್ಲಾದರೂ ಹೋಗಲಿ, ಏನೇ ಒಂದು ಕೆಲಸಕ್ಕೆ ಯಾರೇ ಮಾಡೋಕ್ಕೆ ಹೋದ್ರೆ ಏನೋ ಒಂದು ಕೊಂಕು ಮಾತಾಡ್ತಾರೆ ಯಾರಾದರೂ, ಏನೋ ಒಂದು ರೀತಿಯಲ್ಲಿ ನೀವು ತುಂಬಾನೇ ಕಾನ್ಫಿಡೆಂಟಾಗಿ ಮಾಡ್ತಿರ್ತೀರಾ, ಇಲ್ಲ ಅಂತಲ್ಲ, ಬಟ್ ಯಾರೋ ಏನೋ ಒಂದು ಕೊಂಕು ಮಾತಾಡಿದಾಗ ಏನಾಗುತ್ತೆ ನಿಮಗೆ ಥರ ನೆಗೆಟಿವ್, ಅವ್ರು ಹಂಗೆ ಹೇಳ್ಬಿಟ್ರಲ್ವಾ, ಅದು ಯಾಕೆ ಹಂಗೆ ಹೇಳ್ಬಿಟ್ರು ಅನ್ನೋ ರೀತಿಯಲ್ಲಿ. ಸೊ ಈ ಒಂದು nakshatra ನಿಮಗೆ ಈವಿಲ್ ಐಯಿಂದನೂ ಸಹ ಪ್ರೊಟೆಕ್ಷನ್ ಕೊಡುತ್ತೆ. ಮತ್ತು ವಿಶೇಷವಾಗಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಬಿಸ್ನೆಸ್ ಇರ್ಬೋದು, ಕೆಲಸ ಮಾಡ್ತಿದ್ದೀರಾ ನೀವು, ಆಫೀಸಲ್ಲಿ ಹೋಗ್ತಿರೋ ಅಂತಿರ್ಬೋದು, ಸಣ್ಣ ಸಣ್ಣ ಅಂಗಡಿಗಳಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಿ ದೊಡ್ಡ ದೊಡ್ಡ ಕಂಪ್ನಿಗಳು ಕೆಲ್ಸಕ್ಕೆ ಹೋಗೋರು ಅಥವಾ ದೊಡ್ಡ ದೊಡ್ಡ ಅಂಗಡಿಗಳು ಬಿಸ್ನೆಸ್ ಇರುವಂಥವ್ರಿಗೆ ಪ್ರಾಬ್ಲಮ್ಸ್ ಅನ್ಸಲ್ಲ. ಯಾಕಂದರೆ ಸಣ್ಣ ಸಣ್ಣದಾಗಿ ಅಂಗಡಿಗಳಿರುವಂಥದ್ದು ಏಳಿಗೆ ಆಗಬೇಕು, ಅಭಿವೃದ್ಧಿ ಆಗಬೇಕು, ಅಂಥವ್ರಿಗೂ ಸಹ ತುಂಬ ಅವಶ್ಯಕವಾಗಿರುವಂಥದ್ದು. ಯಾಕಂದರೆ ಎಷ್ಟೋ ಸಲ ಅಭಿವೃದ್ಧಿ ಏಳಿಗೆ ಆಗಿಲ್ಲ ಅಂದರೆ ಏನಾಗುತ್ತೆ, ನೀವು ಕ್ಲೋಸೇ ಮಾಡಬೇಕು ಅನ್ನುವಂಥ ಸಿಚುವೇಶನ್ ಬಂದ್ಬಿಡುತ್ತೆ. ಮತ್ತೆ ಏನೋ ಕೆಲಸ ಕಾರ್ಯಗಳಿಗೆ ಮತ್ತೊಂದೇನೋ ಹುಡುಕಬೇಕಾಗತ್ತೆ, ಮತ್ತೊಂದೇನೋ ದಾರಿನ ನೀವು ಕಂಡ್ಕೋಬೇಕಾಗತ್ತೆ, ಮಾಡಿರುವಂಥದ್ದು ಕೂಡ ನಷ್ಟ ಆಗ್ಬಿಡುತ್ತೆ. ಹಾಗಾಗಿ ಇಂಥವೆಲ್ಲ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಅಂಗಡಿಗಳನ್ನ ನೀವು ಸಣ್ಣ ಸಣ್ಣದಾಗಿ ಏನೋ ಒಂದು ಸ್ಟಾರ್ಟ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಮಾಡಿರ್ತೀರ, ಅಂತ ಹಾಗೆ ಏಳಿಗೆ ಆಗಬೇಕು, ಅಭಿವೃದ್ಧಿ ಆಗಬೇಕು, ಚೆಕ್ ಮಾಡಿಸ್ಕೊಂಡು ಕರೆಕ್ಟಾಗಿ ನೋಡಿಕೊಂಡು ಪ್ರಾರಂಭ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಯಾವ ಒಂದು ಸಂಖ್ಯೆ ನೀವು ಹೆಚ್ಚಾಗಿ ಬಳಸಿದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ತುಂಬ ಒಳ್ಳೆಯದು. ಎರಡು ಸಂಖ್ಯೆ ತುಂಬ ಚೆನ್ನಾಗಿರುತ್ತೆ. ಟೂ ಆದಷ್ಟು ಟೋಟಲ್ ಮಾಡಿ ಟೂ ಇರ್ಬೋದು, ಅಥವಾ ಎರಡನ್ನ ಹೆಚ್ಚಾಗಿ ಬಳಸುವಂಥದ್ದು ಇರ್ಬೋದು. ಎಲ್ಲ ಸಂಖ್ಯೆನ ಬ್ಯಾಂಕ್ ಅಕೌಂಟ್ ಇರ್ಬೋದು, ಮೊಬೈಲ್ ನಂಬರ್ ಇರ್ಬೋದು, ನಿಮ್ಮ ಗಾಡಿ ನಂಬರ್ ಇರ್ಬೋದು, ಟೋಟಲ್ ಮಾಡಿದಾಗ ನಿಮಗೆ ಟೂ ಅನ್ನೋ ನಂಬರ್ ಬರುತ್ತೆ. ತುಂಬ ಚೆನ್ನಾಗಿ ಏಳಿಗೆ ಆಗುತ್ತೆ. Two thousand twenty five actually ಮೂಲ ನೋಡೋಕ್ಕೆ ಹೋದ್ರೆ ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ನೈನ್ ಬರುತ್ತೆ. ಅಗೇನ್ ಕುಜನಿಗೆ ಸಂಬಂಧಪಟ್ಟಿರುವಂಥದ್ದೇ. ಸೊ ಮೃಗಶಿರ ಅವ್ರಿಗೂ ಸಹ ಅದಕ್ಕೆ ನಾನು ಯಾವುದೇ ರೀತಿ ಯಾವ ಒಂದು ಟ್ರಾನ್ಸಿಟ್ಗೂ ಏನು ಸಮಸ್ಯೆ ಆಗುತ್ತೆ ತಿಳಿಸ್ತಿಲ್ಲ. ಓವರ್ ಆಲ್ ಆಗಿ it's a very good ಅಂತಲೇ ಹೇಳ್ಬೋದು. ಮೃಗಶಿರ ನಕ್ಷತ್ರಕ್ಕೆ ತುಂಬ ಚೆನ್ನಾಗಿದೆ. ಇದು ಬಿಟ್ಟು ಮ್ಯಾಮ್ ನನ್ನ ಕೆಲವು ಪ್ರಶ್ನೆಗಳಿದೆ, ನಾನು ವಿಶ್ಲೇಷಣೆ ಮಾಡಿಸ್ಕೊಂಡು ಅಥವಾ ಕನ್ಸಲ್ಟೇಷನ್ ಮೂಲಕ ಖಂಡಿತ ಮಾಡ್ಬೋದು. ಕನ್ಸಲ್ಟೇಷನ್ ತೊಗೊಳ್ಳಿ, ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿದಾಗ ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ಅಂತ ಹೇಳಿ. ಈವನ್ ನೀವು ತೊಗೊಳ್ಬೇಕು ಮೇಡಮ್ ಬ್ರೇಸ್ಲೆಟ್ಸ್ನ ಯಾವ ರೀತಿ ಇರುತ್ತೆ, ನಾನು ಪ್ಯೂರಿಫೈ ಮಾಡಿ ಕಳಿಸ್ಕೊಡೋಂಥದ್ದು. ಹಾಗಾಗಿ ನೀವು ಕಾಲ್ ಮಾಡಿದಾಗ ನಮ್ಮ ಸ್ಟಾಫ್ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ಕೊಂಡ್ಕೋಬೋದು ಅಂತ ಹೇಳಿ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾರೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.